ಮಾವಿನಕಾಯಿ ಸೀಸನ್ ಶುರುವಾಗಿದೆ. ಮಾವಿನಕಾಯಿ ಹಿಂಡಿ ಮಾಡದೆ ಹೋದರೆ ಹೇಗಲ್ವಾ? ಸುಲಭವಾಗಿ ಇವತ್ತು ಮಾವಿನಕಾಯಿಯ ಹಿಂಡಿ ರೆಸಿಪಿಯೊಟ್ಟಿಗೆ ನಾನು ಬಂದಿದ್ದೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಅಮ್ಮ ಎರಡು ಮೂರು ಥರ ಮಾಡ್ತಾರೆ. ಇದು ತುಂಬ ಸುಲಭದ ಮೆಥಡ್. ನಾನು ಅದನ್ನು ಸಹ ರೆಸಿಪಿನ ತೋರಿಸ್ತೇನೆ. ಮೊದಲಿಗೆ ಈ ರೆಸಿಪಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಊಟದ ಜೊತೆ ಸೈಡ್ ಡಿಶ್ ಆಗಿ ಅಥವಾ ಇಡ್ಲಿ ದೋಸೆ ಜೊತೆ ಚಪಾತಿ ಜೊತೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾವಿದನ್ನು ತೆಂಗಿನೆಣ್ಣೆಯಲ್ಲಿ ಮಾಡೋದು. ತುಂಬ ಪ್ರಮಾಣದಲ್ಲಿ ಮಾಡ್ತಾಯಿದ್ರೆ ನೀವು ಬೇರೆ ಎಣ್ಣೆಯಲ್ಲಿ ಮಾಡಿ. ತೆಂಗಿನ ಎಣ್ಣೆಯಲ್ಲಿ ಮಾಡಿದ್ರೆ ಅದು ಕಮಟು ವಾಸನೆ ಬಂದ್ಬಿಡುತ್ತೆ. ತುಂಬ ದಿನ ಇಡೋದಾದರೆ ಒಂದು ಮೂರ್ನಾಲ್ಕು ತಿಂಗಳಂತೂ ಇದು ಹಾಳಾಗೋದಿಲ್ಲ. ಇದಕ್ಕೆ ನಾನು ಹುಳಿ ಮಾವಿನಕಾಯಿ ತೊಗೊಂಡಿದ್ದೀನಿ. ಈ ಗಿಳಿಮೂತಿ ತೋತಾಪುರಿ ಮಾವಿನಕಾಯಿಗಿಂತ ಈ ಹುಳಿ ಮಾವಿನಕಾಯಿ ಉಪ್ಪಿನಕಾಯಿಗೆ ಯೂಸ್ ಮಾಡ್ತಾರಲ್ಲ, ಆ ಮಾವಿನಕಾಯಿ ಆದರೆ ಚೆನ್ನಾಗಾಗತ್ತೆ. ಚೆನ್ನಾಗಿ ತೊಳೆದು ಒಣ ಬಟ್ಟೆಯಲ್ಲಿ ಒರೆಸಿ ಈ ರೀತಿ ಉದ್ದುದ್ದವಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ರುಬ್ಲಿಕ್ಕಿದೆ, ಹಾಗಾಗಿ ಆದಷ್ಟು ಸಣ್ಣದಾಗಿ ಹೆಚ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ ಅಂತ ಹೇಳಿ ಮಧ್ಯದ ಗೊರಟನ್ನು ತೆಗೆದು ಸಿಪ್ಪೆ ಸಮೇತವಾಗಿ ಮಾವಿನಕಾಯಿನ ಈ ರೀತಿಯಾಗಿ ಹೋಳು ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬಾಣಲೆಗೆ ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಇದಕ್ಕೆ. ಎಣ್ಣೆ ಜಾಸ್ತಿ ಹಾಕಿದ್ರೆ ತುಂಬ ದಿನ ಹಾಳಾಗೋದಿಲ್ಲ. ಹಾಗಾಗಿ ಎಣ್ಣೆ ಬಿಸಿ ಆದಮೇಲೆ ಮುಕ್ಕಾಲು ಚಮಚ ಅಥವಾ ಒಂದು ಚಮಚದಷ್ಟು ಸಾಸಿವೆಯನ್ನು ಹಾಕ್ತಾ ಇದ್ದೇನೆ. ನಂತರ ಒಂದು ಚಮಚದಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೇನೆ. ಅರ್ಧ ಚಮಚದಷ್ಟು ಮೆಂತೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಮೆಂತೆ ತುಂಬ ಹಾಕಬೇಡಿ, ಕಹಿ ಆಗಿಬಿಡುತ್ತೆ. ಒಂದು ಅರ್ಧ ಚಮಚದಷ್ಟು ಅರಿಶಿಣವನ್ನು ಹಾಕ್ಕೊಳ್ತಾ ಇದ್ದೇನೆ. ಒಗ್ಗರಣೆ ಚೆನ್ನಾಗಿ ಬಾಡಿದ ನಂತರ ಒಳ್ಳೆ ಪರಿಮಳದ ಇಂಗನ್ನು ಹಾಕ್ಕೋಬೇಕು. ಇಂಗಿನ ಒಗ್ಗರಣೆ ಇಲ್ಲಿ ಪರಿಮಳ ಸ್ಟ್ರಾಂಗ್ ಆಗಿ ಇದ್ದರೆ ಚೆನ್ನಾಗಿರುತ್ತೆ. ಮೆಂತೆ, ಜೀರಿಗೆ, ಸಾಸಿವೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಎಣ್ಣೆಯಲ್ಲಿ ಮೆಂತೆಯ ಪರಿಮಳ ನಿಮಗೆ ಬರಲಿಕ್ಕೆ ಗೊತ್ತಾಗತ್ತೆ. ಅಷ್ಟ ಆದಮೇಲೆ ನಾವು ಹೆಚ್ಚಿರುವಂತಹ ಮಾವಿನಕಾಯಿಯ ಹೋಳುಗಳನ್ನು ಇದನ್ನು ಇದಕ್ಕೆ ಹಾಕ್ಕೋಬೇಕು. ನಾನು ಆಗಲೇ ಹೇಳ್ದ ಹಾಗೆ ಈ ಮಾವಿನಕಾಯಿ ಚಟ್ನಿ ಅಥವಾ ಕೆಲವರು ಗೊಜ್ಜು ಅಂತ ಹೇಳ್ತಾರೆ, ನಾವಿದಕ್ಕೆ ಹಿಂಡಿ ಅಂತ ಹೇಳೋದು. ಎರಡು ಮೂರು ಥರ ಮಾಡ್ತಾರೆ. ಇದು ನಾನು ಮಾಡ್ತಾ ಇರೋದು ಸ್ವಲ್ಪ ಈಸಿ ಮೆಥಡ್. ನಾನೀಗ ಮಾವಿನಕಾಯಿ ಹೋಳುಗಳನ್ನು ಎಲ್ಲದನ್ನು ಒಗ್ಗರಣೆಯಲ್ಲಿ ಹಾಕಿ ಒಂದರಿಂದ ಒಂದೂವರೆ ನಿಮಿಷ ಇದನ್ನು ಬಾಡಿಸ್ಕೊಳ್ತೀನಿ. ಸ್ವಲ್ಪ ಮಾವಿನಕಾಯಿ ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ಪೂರ್ತಿಯಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀರನ್ನು ಮುಟ್ಟಿಸ್ಬೇಡಿ. ನೀರನ್ನು ಮುಟ್ಟಿಸ್ಬಿಟ್ರೆ ಅದು ಬೇಗ ಹಾಳಾಗುತ್ತೆ. ಇದಕ್ಕೆ ನಾನು ಒಂದೂವರೆ ಚಮಚದಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಮಾವಿನಕಾಯಿಯ ಹುಳಿಯನ್ನು ನೋಡಿಕೊಂಡು ನೀವಿಲ್ಲಿ ಉಪ್ಪನ್ನು ಹಾಕ್ಕೋಬೇಕಾಗತ್ತೆ. ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ಲೇಮನ್ನು ಆಫ್ ಮಾಡಿ ಈ ಹೋಳುಗಳು ಪೂರ್ತಿಯಾಗಿ ತಣ್ಣಗಾಗಲಿಕ್ಕೆ ಬಿಡಿ. ಮಾವಿನಕಾಯಿದು ಸಿಹಿ ಹಿಂಡಿ ಸಹ ಮಾಡ್ತಾರೆ, ಅದಕ್ಕೆ ನಾವು ಬೆಲ್ಲವನ್ನು ಸೇರಿಸ್ತಾರೆ. ಸ್ವಲ್ಪ ಬೇರೆ ಮೆಥಡ್. ಇಂಟ್ರೆಸ್ಟ್ ಇದ್ದರೆ ಕಾಮೆಂಟ್ ಮಾಡಿ ಹೇಳಿ, ಅದನ್ನು ಸಹ ನಾನು ತೋರಿಸಲಿಕ್ಕೆ ಪ್ರಯತ್ನ ಪಡ್ತೀನಿ. ಪೂರ್ತಿಯಾಗಿ ಮಾವಿನಕಾಯಿಗಳ ಹೋಳುಗಳನ್ನು ಹುರಿದ ನಂತರ ಅದು ಪೂರ್ತಿಯಾಗಿ ತಣ್ಣಗಾದ ಮೇಲೆ ಯಾವುದೇ ನೀರಿನ ಪಸೆ ಇಲ್ಲದೆ ಇರೋ ಥರ ಮಿಕ್ಸರ್ ಜಾರ್ನ ನೀಟಾಗಿ ಒಣ ಬಟ್ಟೆಯಲ್ಲಿ ಒರೆಸ್ಕೊಂಡು ಮಾವಿನಕಾಯಿ ಹೋಳುಗಳನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೋಬೇಕಾಗತ್ತೆ. ಇದಕ್ಕೆ ಅಚ್ಚ ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ನಾನು ಎರಡು ದೊಡ್ಡ ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕಿದ್ದೇನೆ. ಮಾವಿನಕಾಯಿ ಹುಳಿಯನ್ನು ನೋಡಿಕೊಂಡು ಸಹ ನೀವಿಲ್ಲಿ ಖಾರವನ್ನು ಡಿಸೈಡ್ ಮಾಡ್ಕೋಬೇಕು. ನಾನು ಬ್ಯಾಡಗಿ ಮೆಣಸಿನಕಾಯಿ ಪುಡಿ ಹಾಕ್ತಾ ಇರೋದ್ರಿಂದ ಎರಡು ಚಮಚ ಹಾಕಿದ್ದೇನೆ, ಹದವಾಗಿ ಇರುತ್ತೆ. ಇದನ್ನು ನುಣ್ಣಗೆ ಅರಿಬೇಕು, ಚೂರು ತರಿ ತರಿ ಇರಬಾರ್ದು, ಈ ರೀತಿ ನುಣ್ಣಗೆ ಹರ್ಕೋಬೇಕು. ನೋಡಿ, ಪೂರ್ತಿಯಾಗಿ ಅರ್ದು ಆಯಿತು. ಈಗ ಅದೇ ಬಾಣಲೆಗೆ ಹಾಕ್ಕೊಳ್ತೀನಿ. ಈ ಮಾವಿನಕಾಯಿಯ ಮಿಶ್ರಣಕ್ಕೆ ನಾವು ಒಂದು ಗಮ್ಮತ್ತಿನ ಒಗ್ಗರಣೆ ಕೊಡುವ. ಒಗ್ಗರಣೆಗೆ ನಾನಿಲ್ಲಿ ಆ್ಯಸ್ ಯೂಶುವಲ್ ತೆಂಗಿನೆಣ್ಣೆ ಯೂಸ್ ಮಾಡಿದ್ದೇನೆ. ಇದನ್ನು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ನಾನು ಪೂರ್ತಿಯಾಗಿ ತೆಂಗಿನೆಣ್ಣೆಯಲ್ಲೇ ಮಾಡಿದ್ದೇನೆ. ಒಂದು ಚಮಚದಷ್ಟು ಎಣ್ಣೆ, ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಸಾಸಿವೆ. ಹುರಿವಾಗ ಇಂಗನ್ನು ಹಾಕಿರೋದ್ರಿಂದ ಇಲ್ಲಿ ನಾನು ಕರಿಬೇವನ್ನು ಹಾಕಿದ್ದೇನೆ. ನೀವು ಬೇಕಿದ್ರೆ ಈ ಟೈಮಲ್ಲಿ ಇಂಗನ್ನು ಸಹ ಸೇರಿಸ್ಕೊಳ್ಬೋದು. ಒಗ್ಗರಣೆ ಮಾಡಿದ ನಂತರ ಮಾವಿನಕಾಯಿ ಹಿಂಡಿಗೆ ಕೊಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಗಾಳಿ ಆಡದಂತಹ ಗಾಜಿನ ಡಬ್ಬಿ ಅಥವಾ ಪಿಂಗಾಣಿಯ ಜಾರಿನಲ್ಲಿ ಹಾಕಿಟ್ಕೊಂಡ್ರೆ ಮೂರರಿಂದ ನಾಲ್ಕು ತಿಂಗಳಂತೂ ಹಾಳಾಗಲ್ಲ. ನಾನು ಆಗಲೇ ಹೇಳ್ದ ಹಾಗೆ ದೋಸೆ ಜೊತೆ, ಇಡ್ಲಿ ಜೊತೆ, ಚಪಾತಿ ಜೊತೆ ಎಲ್ಲ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಇದು ರುಚಿ ರುಚಿಯಾಗಿರುವಂತಹ ಮಾವಿನಕಾಯಿಯ ಹಿಂಡಿ ತಯಾರಾಯಿತು. ನಾನಿವತ್ತು ಇಡ್ಲಿ ಮಾಡಿದ್ದೆ. ಇಡ್ಲಿ ಜೊತೆ ಈ ಖಾರ ಖಾರ ಚಟ್ನಿ ಅದ್ದಿಸ್ಕೊಂಡು ತಿನ್ನೋಕ್ಕೆ ತುಂಬ ರುಚಿಯಾಗಿತ್ತು. ನೀವು ಸಹ ಟ್ರೈ ಮಾಡಿ ಅಲ್ವಾ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೀನಿ.
ಅಲ್ಲಿವರೆಗೂ.
ಧನ್ಯವಾದಗಳು. Thank you for watching. Thank you.